25 ತಿಂಗಳಾಗಿದೆ ನಮ್ಮ ಸರ್ಕಾರ ಬಂದು, ಅಂದ್ರೆ ಈ ಯೋಜನೆಗಳನ್ನ ಅನುಷ್ಠಾನಕ್ಕೆ ತಂದು 25 ತಿಂಗಳಾಗಿದೆ. ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಾವು ತಂದಿರುವಂತಹ ಯೋಜನೆ ಏನು ಅಂದ್ರೆ, ಹೆಣ್ಣು ಮಕ್ಕಳಿಗೆ ಕರ್ನಾಟಕದಲ್ಲಿ KSRTC bus free, ಅವರೆಲ್ಲೇ ಓಡಾಡಿದ್ರು ಫ್ರೀ, ಒಂದು ಯೋಜನೆ. ಎರಡನೇ ಯೋಜನೆ ಮನೆ ಯಜಮಾನಮ್ಮನಿಗೆ 2000 ಕೊಡುವಂತ ಯೋಜನೆ. ಮೂರನೇ ಯೋಜನೆ 10 ಕೆಜಿ ಅಕ್ಕಿ ಕೊಡುವಂತ ಯೋಜನೆ. ನಾಲ್ಕನೇ ಯೋಜನೆ 200 ಯೂನಿಟ್ ಕರೆಂಟು ಫ್ರೀ ಯೋಜನೆ. ಐದನೇ ಯೋಜನೆ ವಿದ್ಯಾಭ್ಯಾಸವನ್ನು ಮಾಡಿ ಕೆಲಸ ಸಿಗದೇ ಇರುವಂತವರಿಗೆ ಕೆಲಸ ಸಿಗುವವರೆಗೂ 1500ರಿಂದ 3000 ರೂಪಾಯಿವರೆಗೂ ಕೊಡುವಂತ ಯೋಜನೆ. 5 ಮಹತ್ವಾಕಾಂಕ್ಷಿ ಯೋಜನೆಯನ್ನ ನಾವು ಅನುಷ್ಠಾನಕ್ಕೆ ತಂದ್ವಿ. ಸರ್ಕಾರ ಬರಕ್ ಮುಂಚೆ ಘೋಷಣೆ ಮಾಡಿದ್ರು. ಯಾರೋ ಘೋಷಣೆ ಮಾಡಿದ್ದು? ನಮ್ಮ AICC ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಸಿದ್ದರಾಮಣ್ಣ ಅವರು ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವರು, ಪ್ಲಸ್ ನಮ್ಮ ಪಕ್ಷದ ಅಧ್ಯಕ್ಷರು, ಇವರೆಲ್ಲ ಸೇರಿ ಯೋಜನೆಗಳನ್ನು ಕೊಟ್ಟರು. ಅದೇ ರೀತಿ ಜನ ನಮ್ಮನ್ನ ಆಶೀರ್ವಾದ ಮಾಡಿ, ಕಾಂಗ್ರೆಸ್ ಪಕ್ಷವನ್ನು ಆಶೀರ್ವಾದ ಮಾಡಿ ಸರ್ಕಾರವನ್ನ ಬರುವಂತ ಮೆಜಾರಿಟಿ 136 ಸೀಟನ್ನ ನಮಗೆ ಕೊಟ್ಟರು. ಸರ್ಕಾರ ನಾವು ಏನು ಘೋಷಣೆಗಳನ್ನು ಮಾಡಿದೀವಿ, ಆ ಘೋಷಣೆಗಳನ್ನ 5 ಘೋಷಣೆಗಳನ್ನ ಗ್ಯಾರಂಟಿಗಳನ್ನ ನಾವು ಬಿಡುಗಡೆ ಮಾಡ್ತೀವಿ. 5 ಘೋಷಣೆಗಳು ಜನಗಳಿಗೆ ಬಂದು 25 ತಿಂಗಳು ಆಗೋಯ್ತು. ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಏನು ನಮ್ಮ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿದಾವೆ, ಗ್ಯಾರಂಟಿ ಯೋಜನೆಗಳು ಅಧ್ಯಕ್ಷ ಅಂತ ಶಿವಕುಮಾರ್ ಅವರು, ಉಪಾಧ್ಯಕ್ಷರಾದಂತ ನಮ್ಮ ಎಲ್ಲ ಇದಾಯ್ತಣ್ಣ ಅವರು, ತಾಲೂಕು ಗ್ಯಾರಂಟಿ ಅಧ್ಯಕ್ಷರಾದಂತ ನಮ್ಮ ವೇಮಗಲ್ ಮುನಿಯಪ್ಪಣ್ಣ ಅವರು, ಎಲ್ಲ ಪದಾಧಿಕಾರಿ, ಎಲ್ಲ ಸದಸ್ಯರು ಎಲ್ಲರೂ ಇದ್ದಾರೆ. ಕಮಿಟಿ ಇದೆ. ಈ ಕಮಿಟಿಯವರೆಲ್ಲ ಸೇರಿ ಅದೇ ಕೆಲಸವಾಗಿ ಮೀಟಿಂಗ್ಸ್ ಮಾಡಿ ಈ ಯೋಜನೆಯನ್ನ ಒಳ್ಳೆ ಉತ್ತಮವಾದಂತ ಸ್ಥಾನಕ್ಕೆ ತಗೊಂಡು ಹೋಗಬೇಕು ಅನ್ನೋ ಒಂದು ಕಾರಣದಿಂದ ಈ ಕಮಿಟಿ ಎಲ್ಲ ತುಂಬಾ ಶ್ರಮ ಪಟ್ಟಿದ್ದಾರೆ. ಅವ್ರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ಇವತ್ತು ಟೌನ್ ಅಲ್ಲಿ ಎಲ್ಲಾ ರೀತಿಯಾದಂತಹ ಸೌಕರ್ಯಗಳನ್ನು ಕೊಡೋದಕ್ಕೆ ನಮ್ಮ ನಗರಸಭೆ ಅಧ್ಯಕ್ಷರು ಇದ್ದಾರೆ. ಅವ್ರಿಗೂ, ನಮ್ಮ ಮಂಜುಳಮ್ಮನವ್ರಿಗೂ, ಎಲ್ಲ ಸದಸ್ಯರಿಗೂ, ಎಲ್ಲ ನಮ್ಮ ಹೆಣ್ಮಕ್ಳಿದ್ದಾರೆ, ಇವರು ಎಲ್ಲರಿಗೂ ಧನ್ಯವಾದಗಳು. ಇವತ್ತು ನಮ್ಮ ಕೋಲಾರ ಜಿಲ್ಲೆಯಾದ್ಯಂತ ಬಸ್ಸುಗಳು ಕರ್ನಾಟಕದಲ್ಲಿ 500 ಕೋಟಿ ದಾಟಿದೆ. ನಮ್ಮ ಕೋಲಾರಲ್ಲಿ 10,24,27,892 ಜನ ಪ್ರಯಾಣಿಕರನ್ನ ನಮ್ಮ ಬಸ್ಸುಗಳು ಸಾಗಾಣಿಕೆ ಮಾಡಿದೆ. ಎಷ್ಟು?
ಇದರಿಂದ ಇನ್ಕಮ್.
10 ಕೋಟಿ ಶಕ್ತಿ ಯೋಜನೆಯಲ್ಲಿ 10,24,27,892. ತಾಲೂಕುವಾರು ಬೇಕಂದ್ರೆ ನಿಮಗೆ ಕೋಲಾರ ತಾಲೂಕಲ್ಲಿ 2,75,01,825, ಕೆಜಿಎಫ್ ಅಲ್ಲಿ 2,22,51,847, ಶ್ರೀನಿವಾಸಪುರ 1,73,57,168, ಮಾಲೂರಲ್ಲಿ 1,73,39,880, ಮುಳಬಾಗಿಲು 1,79,00,000 1,79,77,172 ಜನ ಇವತ್ತು ನಮ್ಮ ಫ್ರೀಯಾಗಿ ನಮ್ಮ ಹೆಣ್ಮಕ್ಳು ಓಡಾಡಿದ್ದಾರೆ. 10 ಕೋಟಿ ಇನ್ಕಮ್ ಇಂದ ಇವತ್ತು ನಮ್ಮ KSRTC ಯಾವುದು ಲಾಸ್ ಅಲ್ಲಿ ಇಲ್ಲ. ಆಲ್ಮೋಸ್ಟ್ ನಾವು ಈಕ್ವಲ್ ಶೇರಿಂಗ್ ಗೆ ಬಂದಿದ್ದೀವಿ. ಇವತ್ತು ಸರ್ಕಾರ ದುಡ್ಡಾದ್ರೂ ಇದರಲ್ಲಿ ಫ್ರೀಯಾಗಿ ಓಡಾಡಿದ್ರು ಆ ದುಡ್ಡನ್ನ ಸರ್ಕಾರ ಕಟ್ಕೊಳ್ಳುತ್ತೆ, ಸರ್ಕಾರ ಕಟ್ಟುತ್ತೆ. ಅದನ್ನ ಸರ್ಕಾರ ಕಟ್ಟಿರೋದ್ರಿಂದ ನಮ್ಮ KSRTCಗೂ ಒಳ್ಳೇದಾಗಿದೆ. ಹೊಸ ಹೊಸ ಬಸ್ಸುಗಳು ಇದರಿಂದ ನಮ್ಮ ಕೋಲಾರಕ್ಕೆ 54 ಬಸ್ಸು ಹೊಸ ಬಸ್ಸು ಬಂದಿದೆ ನಮಗೆ. ಈ ರೀತಿಯಲ್ಲಿ ಬಸ್ಗೂ ಒಳ್ಳೇದಾಗಿದೆ, ನಮ್ಮ ಡಿಪೋಗೂ ಒಳ್ಳೇದಾಗಿದೆ, ಅಭಿವೃದ್ಧಿಗೂ ಒಳ್ಳೇದಾಗಿದೆ. ಹೆಣ್ಮಕ್ಳು ಓಡಾಡೋದಕ್ಕೂ ಅವರು ದೇವಸ್ಥಾನಗಳಿಗೆ ಹೋಗೋದು, ತಂದೆ ಮನೆಗೋ ತಾಯಿ ಮನೆಗೆ ಹೋಗೋದು, ಎಲ್ಲೋದು ಒಂದು ಹಾಸ್ಪಿಟ್ಲ್ಗೆ ಹೋಗೋದು, ಇಂಥದಕ್ಕೆ ಹೋಗುವಂಥದ್ದು, ಸ್ಕೂಲ್ ಹತ್ರ ಹೋಗೋದು, ಮಕ್ಕಳು ಕಾಲೇಜ್ ಹತ್ರ ಹೋಗೋದಕ್ಕೆ ಅವ್ರಿಗೂ ಅವಕಾಶಗಳಾಗಿದೆ ಅಂತ ಇವತ್ತು ನಮ್ಮ ಯೋಜನೆ 500 ಕೋಟಿ ಕರ್ನಾಟಕದಲ್ಲಿ ಆಗಿದೆ, ನಮ್ಮ ಕೋಲಾರಲ್ಲಿ 10 ಕೋಟಿ ಪ್ಲಸ್ ಆಗಿದೆ. ಅದರಿಂದ ಇವತ್ತು ಈ ಸಂಭ್ರಮಾಚರಣೆಯನ್ನ ನಾವೆಲ್ಲರೂ ಹೆಣ್ಣುಮಕ್ಕಳ ಜೊತೆ ಸಂಭ್ರಮಾಚರಣೆ ಮಾಡಿ ಸ್ವೀಟ್ ಅನ್ನು ಕೊಟ್ಟು ಎಲ್ಲರಿಗೂ ಇನ್ನೂ ಒಳ್ಳೇದಾಗ್ಲಿ, ಈ ಯೋಜನೆಯನ್ನ ಇನ್ನೂ ಉಪಯೋಗ ಮಾಡ್ಕೊಳ್ಳಿ ನೀವು ಹೆಣ್ಮಕ್ಳು ಅಂತ ಎಲ್ಲರಿಗೂ ಒಂದು ಕರೆ. ಇಲ್ಲ ಇಲ್ಲ, ಯಾವ್ದು 8 ತಿಂಗಳಿಲ್ಲ, 1 ತಿಂಗಳು 2 ತಿಂಗಳು ಬಾಕಿ ಇರ್ಬೋದು, 2 ತಿಂಗಳು 1 ತಿಂಗಳು ಬಾಕಿ ಇರ್ಬೋದು, 3 ತಿಂಗಳು ಮ್ಯಾಕ್ಸಿಮಮ್ ಬಾಕಿ ಆಗ್ಬೋದು, 8 ತಿಂಗಳು ಆಗೋದಿಲ್ಲ, 3 ತಿಂಗಳು ಬಾಕಿ ಇರ್ಬೋದು. ಅದರಲ್ಲಿ ಏನಂದ್ರೆ 3 ತಿಂಗಳು ಬಾಕಿ ಇದ್ರು ಒಂದೇ ಸಲ ಅಮೌಂಟ್ ಅನ್ನೋದು ಬರುತ್ತೆ. ಬಾಕಿ ಇರ್ಬೋದು 1 ತಿಂಗಳು. ಇವಾಗ ನಾವು ನೋಡಿ ಯಾವ್ದೋ ಒಂದು ಲೋನ್ ಮಾಡ್ತೀವಿ, 1 ತಿಂಗಳು 2 ತಿಂಗಳು ನಾವು EMI ಕಟ್ಟಲ್ಲ, ಆಮೇಲೆ ಆ ರೀತಿಯಲ್ಲಿ ಸರ್ಕಾರದಿಂದ ಏನಂದ್ರೆ ಮಿನಿಸ್ಟರ್ ಬಿಸಿ ಇರ್ತಾರೆ, CM ಬಿಸಿ ಇರ್ತಾರೆ. ನೋಡಿ, ಈ ನಡುವೆ ಡೆಲ್ಲಿಗೆ ಓಡಾಡ್ತಾ ಇದ್ದಾರೆ, ಮಿನಿಸ್ಟರ್ ಅವ್ರ ಊರಲ್ಲಿ ಇರ್ತಾರೆ. ಅದು ಬಂದಾಗ ತಂಬ್ ಕೊಡಬೇಕು, ಅವ್ರು ಎಂಟ್ರಿ ಮಾಡಬೇಕು, ಸ್ವಲ್ಪ ಹೆಚ್ಚು ಕಮ್ಮಿ ಲೇಟ್ ಆಗ್ಬೋದು, ಆದ್ರೆ ಖಂಡಿತವಾಗ್ಲೂ ಬರುತ್ತೆ, ಬಂದೇ ಬರುತ್ತೆ. ಯಾವತ್ತು ಯಾವುದೇ ಇವಾಗ 3 ತಿಂಗಳದಿದೆ, ಮಿಕ್ಕಿದೆಲ್ಲ ಇನ್ನು 22 ತಿಂಗಳದ್ದು ಬಂದಿದೆಯಲ್ಲ, ಈ 3 ತಿಂಗಳದ್ದು ಬರುತ್ತೆ. ನಮ್ಮ ಸರ್ಕಾರ ಇರೋವರೆಗೂ ಇದು ಯೋಜನೆಗಳು ಚಾಲ್ತಿಯಲ್ಲಿ ಇದ್ದೇ ಇರ್ತವೆ, ಮುಂದಕ್ಕೆ ಹೋಗ್ತಾನೆ ಇರ್ತವೆ, ಯಾವುದು ಸ್ಟಾಪ್ ಆಗೋದು. ಒಂದು ತಿಂಗಳು 2 ತಿಂಗಳು ಬ್ಯಾಲೆನ್ಸ್ ಆಗ್ಬೋದು, ಹೆಚ್ಚು ಕಮ್ಮಿ ಆಗ್ಬೋದು, ಹೇಳಿ ನಿಜ ಒಪ್ಕೊಳ್ತೀವಿ, ಆದ್ರೆ ಖಂಡಿತವಾಗ್ಲೂ ಬರುತ್ತೆ.